ಒಳಗ್ ಬರ್ಬೋದಾ ಸರ್?
ಬನ್ನಿ.
ನಮಸ್ಕಾರ ಮಾಡ್ಬೋದಾ ಸರ್?
ಮಾಡಿ.
ನಮಸ್ಕಾರ ಸರ್.
ಅಯ್ಯೋ.
ಕೂತ್ಕೋಬೋದಾ ಸರ್?
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಅದು ಅದಕ್ಕೆ ಇದು.
ಏನ್ ನಿಮ್ ಪ್ರಶ್ನೆ ಕೇಳಿ ಸರ್.
ಇಲಿಗೆ ಬಾಲ ಏಕಿದೆ?
ಸಾರಿ ಸರ್, ನಾನಿಂತ ಕಾಂಜಿ ಪಂಜಿ ಪ್ರಶ್ನೆಗೆಲ್ಲ ಉತ್ತರ ಹೇಳಲ್ಲ. ಏನಿದ್ರು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಕೇಳಿದ್ರೆ ಹೇಳ್ತೀನಿ.
ಮಿಸ್ಟರ್ ಹನುಮಂತು, ಇಂಥ ಪ್ರಶ್ನೆನ ಭೂಮಂಡಲದಲ್ಲಿ ಇದುವರೆಗೂ ಯಾರು ಕೇಳೂ ಇಲ್ಲ,
ಹನುಮಂತು.
ಹುಚ್ಚರು ಮಾತ್ರ ಕೇಳೋದು.
ಹಾಗೇನೆ ಇದಕ್ಕೆ ಯಾರು ಉತ್ತರನೂ ಕೊಟ್ಟಿಲ್ಲ.
ಓಹೋ,
Do you know?
ಆದ್ರೆ ನಿಮ್ ಪ್ರಶ್ನೆಗೆ ಉತ್ತರ ನಾನ್ ಕೊಡ್ತೀನಿ.
ಅದೇ ನಿಮ್ ಪ್ರಶ್ನೆ ಕೇಳಿ ಸರ್.
ಇಲಿಗೆ ಬಾಲ ಏಕಿದೆ?
ಸತ್ತ ಮೇಲೆ ಎತ್ತಿ ಎಸೆಯೋಕಿದೆ.
Good, very good, very correct. But ಬೇರೆ ಪ್ರಾಣಿಗಳಿಗೂ.
ಬಾಲವಿದ್ದರೂ
ಸತ್ತಾಗ ಶರೀರದ ಸಮೇತ ಎತ್ತಿ ಎಸೆಯಬೇಕಾಗುತ್ತದೆ. ಎಸ್ಪೆಷಲಿ ಇಲಿಯು ಸತ್ತಾಗ ಯಾರೂ ಶರೀರವನ್ನು ಹಿಡಿದು ಎತ್ತಿ ಎಸೆಯುವುದಿಲ್ಲ,
ಬಾಲವನ್ನು ಹಿಡಿದೇ ಎತ್ತಿ ಎಸೆಯಬೇಕಾಗುತ್ತದೆ. ಸೊ ಇಲಿಗೆ ಬಾಲವೇಕಿದೆ ಎಂದರೆ
ಸತ್ತ ಮೇಲೆ ಬಾಲವನ್ನು ಹಿಡಿದು ಎತ್ತಿ ಎಸೆಯುವುದಕ್ಕಿದೆ.
Good, you are appointed. ನಿಮ್ಮ ಜಾಣತನಕ್ಕೆ ಮೆಚ್ಕೊಂಡಿದ್ದೀನಿ. ಕೂಲಾಗಿರೋ ಜಂಡು ಬಾಮ್ ತರಿಸ್ತೀನಿ, ಕುಡ್ಕೊಂಡು ಹೋಗಿ.
ಇದ್ಯಾವುದೋ ಲೂಸ್ ಕೇಸು.
ಏನಂದ್ರಿ?
ಅದು ಜಂಡು ಬಾಮು.
ಓ ಸಾರಿ, ಮಿರಾಂಡಾ ತರಿಸ್ತೀನಿ, ಕುಡ್ಕೊಂಡು ಹೋಗಿ. ಹಿಂದೆ ಹೊರಗಡೆ ನಮ್ಮ ಜವಾನ ಇದ್ದಾನೆ, ಸ್ವಲ್ಪ ಕರಿತೀರಾ?
Thank you sir. ಕರಿತೀನಿ ಸರ್.
ಹಾ. ಸಾಬ್ ಬುಲಾಯ. ಮಿಸ್ಟರ್ ಹನುಮಂತು, ಈ ಬೆಲೆ ಯಾಕೆ ಗೊತ್ತಿದ್ರಿ?
ಇದಿರೋದು ಯಾತಕ್ಕೆ?
ಜವಾನನ್ ಕರೆಯೋದಕ್ಕೆ.
ನಾನು ಒತ್ತಿದ್ದು ಅದಕ್ಕೆ. I am correct sir?
No no, ನೀನು ಅತಿ ಬುದ್ಧಿವಂತ. ನಿನಗೇನಾದ್ರು ಕೆಲಸ ಕೊಟ್ರೆ ನಾನೇ ನಿನ್ ಗಾರ್ಡ್ ಆಗ್ಬೇಕಾಗತ್ತೆ. Get out.
You shut up.